ಎಲ್ರಿಗೂ ನಮಸ್ಕಾರ ನಾನು Mahesh Sri Parvathi optics ಇಂದ ತುಂಬಾ ಜನ ಕನ್ನಡಕ ಸ್ಪೆಕ್ಟಕಲ್ಸ್ ಹಾಕೋರು ಅವರ ಕನ್ನಡಕದ ನಂಬರು ಐಸೈಟ್ ನಂಬರು ಜಾಸ್ತಿ ಇದ್ದಾಗ ಅವರ ಗ್ಲಾಸು ಕೂಡ ಕನ್ನಡಕದ ಗ್ಲಾಸು ಕೂಡ ದಪ್ಪ ಬರುತ್ತೆ ತುಂಬಾ ಜನ ಅದಕ್ಕೋಸ್ಕರನೇ ನೀವು ಕನ್ನಡಕ ಮಾಡ್ಸೋಕೆ ಹೋದಾಗ ಹೊಸ ಸ್ಪೆಕ್ಟಕಲ್ಸ್ನ ತಗೊಳ್ಳೋಕೆ ಆಪ್ಟಿಕಲ್ ಸ್ಟೋರ್ಗೆ ಹೋದಾಗ ನಿಮ್ಮ ಪ್ರಿಸ್ಕ್ರಿಪ್ಷನ್ ನೋಡಿ ಅಲ್ಲಿನ ಆಪ್ಟಿಷಿಯನ್ ನಿಮಗೆ ಪವರ್ ಜಾಸ್ತಿ ಇದ್ದಾಗ ಅವರು ಹೈಯರ್ I index lenses ಬಗ್ಗೆ ಹೇಳಿರ್ತಾರೆ one point six one index ತಗೊಳ್ಳಿ ಅಥವಾ one point six seven index ತಗೊಳ್ಳಿ ಗ್ಲಾಸ್ ತಿನ್ ಬರುತ್ತೆ ಸಣ್ಣ ಬರುತ್ತೆ ಇಲ್ಲಾಂದ್ರೆ ಗ್ಲಾಸ್ ದಪ್ಪ ಬರುತ್ತೆ ಅಂತ ನಿಮಗೆ ಹೇಳಿರ್ತಾರೆ ಯಾಕೆಂದ್ರೆ ಪ ನಿಮ್ಮ ಪವರ್ ಕನ್ನಡಕದ ನಂಬರ್ ಜಾಸ್ತಿ ಇದ್ದಾಗ ಗ್ಲಾಸು ಕೂಡ ದಪ್ಪ ಬರುತ್ತೆ ನೀವು normal one point five six index ಗ್ಲಾಸೇ ತಗೊಂಡಾಗ ಅದು ದಪ್ಪ ಬರುತ್ತೆ ಈ ಥರ ಪವರ್ ಜಾಸ್ತಿ ಇದ್ದಾಗ ಮೈನಸ್ ಫೋರ್ ಅಥವಾ ಮೈನಸ್ ಫೈವ್ ಮೇಲೆ ಇದ್ದಾಗ ಗ್ಲಾಸು ಕೂಡ ದಪ್ಪ ಬರುತ್ತೆ ಅದರಿಂದ ಅವರು one point six one six seven index glasses ಬಗ್ಗೆ ಹೇಳಿರ್ತಾರೆ ಆದ್ರೂ ತುಂಬ ಕಸ್ಟಮರ್ಸು ನಾರ್ಮಲ್ ಗ್ಲಾಸಸ್ ತಗೊಂಡಿರ್ತಾರೆ ಆದರೆ ನಾರ್ಮಲ್ ಗ್ಲಾಸ್ ತಗೊಂಡಾಗ ಯಾವ ಥರ ಥಿಕ್ನೆಸ್ ಬರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಮ್ಮದೇ ಒಂದು ಕಸ್ಟಮರ್ಸ್ದು ಅವರ eyesight power right eye minus five with point five cylinder one eighty axis ಇದೆ left eye minus five with one point five cylinder one seventy five axis ಇದೆ ಇದು ಅವರು ನಾ ಈ ಥರ ಫುಲ್ ಫ್ರೇಮ್ ತಗೊಂಡಿದ್ದಾರೆ ಮೆಟಲ್ ಫುಲ್ ಫ್ರೇಮ್ಗೆ normal one point five six index fiber blue cut HMC lenses ತಗೊಂಡಿದ್ದಾರೆ ಇದಕ್ಕೆ ಆಲ್ರೆಡಿ ಫಿಟ್ ಆಗಿದೆ ಇದು normal one point five six index ಯಾಕೆಂದರೆ ಈ ಪವರ್ಗೆ ಒನ್ ಪಾಯಿಂಟ್ ಸಿಕ್ಸ್ ಒನ್ ಅಥವಾ ಸಿಕ್ಸ್ ಸೆವೆನ್ ಇಂಡೆಕ್ಸ್ ಹಾಕಿದಾಗ ಗ್ಲಾಸು ಕೂಡ ಸಣ್ಣ ಬರುತ್ತೆ but normal one point five six ಇಂಡೆಕ್ಸೇ ಹಾಕಿದಾಗ ಯಾವ ಥರ ಥಿಕ್ನೆಸ್ ಬರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಇದು ಮೆಟಲ್ ಫುಲ್ ಫ್ರೇಮ್ ಸೆಲೆಕ್ಟ್ ಮಾಡಿದ್ದಾರೆ ಇವರು ಇವು ಈ ಕಸ್ಟಮರ್ ಬಂದು ladies customers metal full frame ಇದು ಫುಲ್ ಫ್ರೇಮ್ ಅಂದಾಗ ಮೆಟಲ್ ಅಂದಾಗ ರಿಮ್ ಸ್ವಲ್ಪ ತಿನ್ ಬರುತ್ತೆ ಇವ್ರದ್ದು normal one point five six index lenses ಹಾಕಿರೋದ್ರಿಂದ ಗ್ಲಾಸ್ ನೋಡಿ ಥಿಕ್ನೆಸ್ ಯಾವ ಥರ ಬಂದಿದೆ ಆಚೆ ಕಾಣ್ತಾ ಇದೆ ನಿಮಗೆ ಈ ಥಿಕ್ನೆಸ್ ಈ ಥರ ಬರುತ್ತೆ one point five six index normal lenses ಹಾಕಿದಾಗ ಅದೇ ನಿಮಗೆ one point six one six seven index ಹಾಕಿದಾಗ ಇದಕ್ಕಿಂತ ತಿನ್ ಬರುತ್ತೆ ಆದ್ರೂ ಈ ಥರ ಹೈ ಪವರ್ ಇದ್ದಾಗ ನಾವು ಹೈಲಿ ರೆಕಮೆಂಡ್ ಮಾಡೋಂಥ ಫ್ರೇಮ್ಸು ಈ ಥರ ಫ್ರೇಮ್ಸ್ ತಗೊಂಡಾಗ ಈ ಥರ ಪ್ಲಾಸ್ಟಿಕ್ ಸೆಲ್ ಫ್ರೇಮ್ ಈ ಥರ ತಗೊಂಡಾಗ ರಿಮು ಕೂಡ ತಿಕ್ಕಾಗಿರುತ್ತೆ ಅವ್ರಿಗೆ ಗ್ಲಾಸ್ ನಾರ್ಮಲ್ ಗ್ಲಾಸ್ ತೊಗೊಂಡಾಗಲೂ ಥಿಕ್ನೆಸ್ ಅಷ್ಟು ಕಾಣಲ್ಲ ಯಾಕೆಂದರೆ ರಿಮ್ ತಿಕ್ಕಾಗಿ ಬರೋದ್ರಿಂದ ಥಿಕ್ನೆಸ್ನ ಕವರ್ ಆಗುತ್ತೆ ಬಟ್ ಇದು ಮೆಟಲ್ ಫ್ರೇಮು ರಿಮ್ ತಿನ್ ಬರೋದ್ರಿಂದ ಥಿಕ್ನೆಸ್ ಕೂಡ ಕಾಣುತ್ತೆ ಅದರಿಂದ ಇದು normal index glasses one point five six normal glasses ಹಾಕಿದಾಗ ಯಾವ ಥರ ಥಿಕ್ನೆಸ್ ಬರುತ್ತೆ minus five with point five ಮತ್ತು minus five with one point five ಸಿಲಿಂಡರ್ಗೆ ಅಂತ ನಾನು ನಮ್ಮ ಕಸ್ಟಮರ್ಸ್ ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತಿಳಿಸ್ಕೊಡೋಂಥ ಈ ವಿಡಿಯೋ ಮಾಡ್ತಾ ಇರೋದು ಈ ಥರ ಇರುತ್ತೆ ಅದೇನೇ ನಿಮಗೆ ಇದೇ ಪವರ್ ಇದ್ದಾಗ ಇದು ಈ ಥರ ಪವರ್ ಜಾಸ್ತಿ ಇದ್ದಾಗ ಥಿನ್ ಲೆನ್ಸಸ್ ಬೇಕಂದಾಗ one point six one index ಅಥವಾ one point six seven index glasses ಹಾಕಿದಾಗ ಇದಕ್ಕಿಂತ ಗ್ಲಾಸು ತಿನ್ ಬರುತ್ತೆ ಅಥವಾ ನೀವು ನಾರ್ಮಲ್ ಗ್ಲಾಸಸ್ಸೇ ಹಾಕ್ಸ್ಬೇಕಂದ್ರೆ ಈ ಥರ ಫ್ರೇಮ್ಗೆ ಹೋಗಿ ಯಾಕೆಂದರೆ ಪ್ಲಾಸ್ಟಿಕ್ ಫ್ರೇಮ್ಗೆ ಆಗ ರಿಮು ಕೂಡ ತಿಕ್ಕಾಗಿರುತ್ತೆ ನಿಮಗೆ ಥಿಕ್ನೆಸ್ ಅಷ್ಟೊಂದು ಕಾಣಲ್ಲ ಮತ್ತು ರಫ್ ಯೂಸ್ಗೂ ಕೂಡ ಈ ಥರ ಚೆನ್ನಾಗಿರುತ್ತೆ ಬಟ್ ಕಸ್ಟಮರ್ಸ್ಗೆ ಈ ಥರ ಫ್ರೇಮೇ ಬೇಕು ನನಗೆ ಅಂತ ಅವರು ಇಷ್ಟಪಟ್ಟು ತಗೊಂಡಿದ್ದಾರೆ ಆ, ಚೆನ್ನಾಗೂ ಕೂಡ ಕಾಣುತ್ತೆ ನಿಮಗೂ ಕೂಡ ಇದೇ ಥರ ಸ್ಪೆಕ್ಟಕಲ್ಸ್ ಬೇಕಿದ್ರೆ ನಿಮ್ಮದು ಪವರ್ ಜಾಸ್ತಿ ಇದ್ದು ನಿಮಗೂ ಕೂಡ ಥಿನ್ ಲೆನ್ಸಸ್ ಬೇಕಂದರೆ ನೀವು ಕೂಡ ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ ಸ್ಟೋರ್ಗೆ ವಿಸಿಟ್ ಮಾಡ್ಬೋದು. ಈ ನಮ್ಮ ಸ್ಟೋರ್ ಬೆಂಗಳೂರಿನ ನ್ಯೂ ತಿಪ್ಪಸಂದ್ರದಲ್ಲಿ ಬರುತ್ತೆ. ಅಥವಾ ನೀವು ಫೋನ್ ಕಾಲ್ ಮುಖಾಂತರ ಆರ್ಡರ್ ಮಾಡ್ಬೋದು. ನಾವು ಸುರಕ್ಷಿತವಾಗಿ ಕೊರಿಯರ್ ಮುಖಾಂತರ ನಿಮ್ಗೆ ನಿಮ್ಮ ಸ್ಥಳಕ್ಕೆ ನಾವು ಕಳಿಸ್ಕೊಡ್ತೀವಿ. ಈ ಥರ ಪವರ್ ಜಾಸ್ತಿ ಇದ್ದಾಗ ನಾರ್ಮಲ್ ಇಂಡೆಕ್ಸ್ ಗ್ಲಾಸಸ್ ಪ್ರೈಸ್ ಬಂದು ಸೆವೆನ್ ಹಂಡ್ರೆಡಿಂದನೇ ಸ್ಟಾರ್ಟ್ ಆಗುತ್ತೆ. ಅದೇ one point six one index, six seven index ಆದರೆ ಅದರ ಬೆಲೆ ಇನ್ನೂ ಜಾಸ್ತಿ ಇರುತ್ತೆ. ಆ, ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. Thank you.